ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವಂಥದ್ದು ಬಹು ರುಚಿಯಾದ ಕೆಕ್ಕರಿಕೆ ಹಣ್ಣು ಅಂತ. ಇದು ಒಂದು ರೀತಿ ಬನಸ್ಪತ್ರೆ ಹಣ್ಣು ಟೇಸ್ಟಲ್ಲೇ ಇದ್ದರೂ ಕೂಡ ಇದು ಸಣ್ಣ ಸಣ್ಣ ಬನಸ್ಪತ್ರೆ ಅಷ್ಟು ದೊಡ್ಡ ದೊಡ್ಡದಾಗಿ ಬೆಳೆಯಲ್ಲ. ಇದೊಂದು ಬಗೆಯ ದೇಸಿ ತಳಿ, ದೇಸಿ ಹಣ್ಣು ಅಂತಲೇ ಹೇಳ್ಬೋದು. ಇದನ್ನು ಕೆಲವೆಡೆ ಬನಸ್ಪತ್ರೆಗೆ ಹೋಲಿಸಿ ಹೇಳಿದ್ರು ಮಿಣಕೆ ಹಣ್ಣು ಅಂತ ಹೇಳ್ತಾರೆ. ನಾವೆಲ್ಲ ಕೆಕ್ಕರಿಕೆ ಹಣ್ಣು ಅಂತ ಹೇಳ್ತೀವಿ. ಇದು ಮೂಲತಃ ಕರಾವಳಿ ಮತ್ತು ಮಲೆನಾಡು ಪ್ರದೇಶದಲ್ಲಿ ಬೆಳೆಯುವ ಒಂದು ಹಣ್ಣಾಗಿದೆ ಇದು. ಹಾಗೆ ವರ್ಷ ಇಡೀ ಏನು ಬರಲ್ಲ, ಇದು ತುಂಬ ರುಚಿ ಇದು. ನೋಡಿ, ಈ ಥರ ಬೆಲ್ಲ ಹಾಕ್ಕೊಂಡು, ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೊಂಡು ಇದು ಬಿರುದು ಬಿಡುತ್ತೆ. ಹಣ್ಣಾಗ್ತಿದ್ದಂಗೆ ಹೀಗೆ ಬಿರುದು ಬಿಡುತ್ತೆ. ಅದು ಬಿರುದ ಮೇಲೆ ನಾವು ಫ್ರಿಜ್ಜು ಅದರಲ್ಲೆಲ್ಲ ಇಡೋಕ್ಕೆ ಬರಲ್ಲ. ಇಲ್ಲಿ ನೋಡಿ, ಈ ಥರ ಬಿರಿಯುತ್ತೆ, ಆದರೆ ಒಳಗಡೆ ಏನು ಓಪನ್ ಆಗಿರಲ್ಲ. ನಾವು ಬಿರುತಿದ್ದಂಗೆ ಅದನ್ನು ಹೀಗೆಲ್ಲ ಇದ್ರದ್ದು ಸಿಪ್ಪೆ ತುಂಬ ಶುಭ್ರವಾಗಿರುತ್ತೆ. ಹಣ್ಣು ಅಷ್ಟೇ ತೆಗೆದ್ಬಿಟ್ಟು ನಮಗೆ ಬೆಲ್ಲನೋ ಸಕ್ಕರೆನೋ ಕಾಯಿ ತುರಿನೋ ಏನು ಬೇಕಾದ್ರೆ ಹಾಕ್ಕೊಂಡು ತಿನ್ಬೋದು, ಬಹಳ ರುಚಿ ಇರುತ್ತೆ. ಮತ್ತು ಬೇಸಿಗೆಲೇ ಇದು ಒಳ್ಳೆ ಪಾನಕ ಎಲ್ಲ ಮಾಡಿಕುಡಿಯೋದ್ರಿಂದ ದೇಹದ ಉಷ್ಣತೆ ಎಲ್ಲ ಕಡಿಮೆ ಆಗುತ್ತೆ, ತುಂಬ ರುಚಿ ಇರುತ್ತೆ. ಎಷ್ಟು ಕುಡಿದ್ರೂ ಇನ್ನೂ ಕುಡಿಯೋಣ ಅನಿಸುತ್ತೆ. ನೋಡಿ, ಹೀಗಿರುತ್ತೆ ಇದು. ಒಳಗೆಲ್ಲ ಈ ಬನಸ್ಪತ್ರೆ ಒಳಗೇನು ಬೀಜ ಇರುತ್ತಲ್ಲ ಅದೇ ಥರ ಇರುತ್ತೆ. ಹೀಗೆ ನೋಡಿ, ಹೀಗಿರುತ್ತೆ. ಆಮೇಲೆ ಈ ಕಡೆ ಎಲ್ಲ ನಮ್ಮ ಸಾಗರ, ಸೊರಬ ಮತ್ತು ಕಾರವಾರ ಈ ಸೈಡೆಲ್ಲ ಕರಾವಳಿ ತೀರದಲ್ಲೇ ಎಲ್ಲ ಇದು ಬಳ್ಳಿಲೆ ಹಬ್ಕೊಳ್ತಾ ಹೋಗುತ್ತೆ. ಹೀಗೆ ನೋಡಿ, ಸಣ್ಣ ಹಣ್ಣು ಇರುತ್ತೆ, ದೊಡ್ಡ ಹಣ್ಣು ಇರುತ್ತೆ. ಈ ಥರ ತುಂಬ ರುಚಿಯಾದ ಹಣ್ಣು. ಇದಕ್ಕೆ ನಾವು ಬೆಲ್ಲ ಸೇರಿಸ್ಕೊಂಡು ತಿಂತೀವಿ. ಬೆಲ್ಲ ಬೇಕಾದರೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕೊಬೋದು, ಒಂಚೂರು ಏಲಕ್ಕಿ ಹಾಕ್ಕೊಬೋದು, ಸಕ್ಕರೆನೂ ಹಾಕ್ಕೊಂಡು ತಿನ್ಬೋದು. ಹಾಗೆ ಹಾಗೆ ತಿಂದರೂ ಚೆನ್ನಾಗಿರುತ್ತೆ, ಸಪ್ಪೆ ಇರುತ್ತಷ್ಟೇ. ಒಂಥರ ಹೇಗಿರುತ್ತೆ ಅಂದರೆ ತಿರುಳು ತಿರುಳು ಒಳಗೆಲ್ಲ ರವೆ ರವೆ ಥರ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನ ಇನ್ನೂ ಏನೇನೋ ಮಾಡ್ತಾರೆ. ಇದು ಕಾಯಿ ಇದ್ದಾಗ ಕೆಲವರು ನಾವು ತರಕಾರಿಯಾಗಿ ಉಪಯೋಗಿಸ್ತೀವಿ ಅಂತ ಇರ್ತಾರೆ. ನಾನಿದು ಮೊನ್ನೆ ಸಾಗರದ ಕಡೆ ಹೋದಾಗ ತುಂಬ ರಸ್ತೆ ಉದ್ದಕ್ಕೂ ಇದನ್ನು ಇಟ್ಕೊಂಡಿದ್ರು. ಹಾಗಾಗಿ ನಾವೆಲ್ಲ, ನೀವು ಆ ಕಡೆ ಸಾಗರ ಸೊರಬ ಕಡೆ ಎಲ್ಲ ಹೋದರೆ ಸಿಕ್ಕಿದ್ರೆ ಮತ್ತು ತರೋದು ಮರಿಬೇಡಿ. ತುಂಬ ರುಚಿ ಮತ್ತು ಇದು ಒಳ್ಳೆ ಹೃದಯದ ಆರೋಗ್ಯ, ಜೀರ್ಣಕ್ರಿಯೆಗೆ, ಚರ್ಮ ಮತ್ತು ಕೂದಲಿಗೆ ಎಲ್ಲದಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ. ಆಮೇಲೆ ಇದು ಏನಂದರೆ, ಇದನ್ನು ಇದು ಚೆನ್ನಾಗಿದೆ ಅಂತ ತುಂಬ ತಂದು ಇಟ್ಕೊಂಡು ನಾವು ವಾರ ಇಡ್ತೀವಿ ಅಂದರೆ ಆಗಲ್ಲ. ತಾಜಾವಾಗಿ ಭಾಳ ದಿನ ಇರಲ್ಲ ಅದು.
ನೋಡೋಕ್ಕೆ ಗಟ್ಟಿ ಇದ್ದರೂ ಒಂದೇ ದಿನ ಎರಡೇ ದಿನದಲ್ಲಿ ಹಣ್ಣಾಗ್ಬಿಡುತ್ತದು. ನೋಡಿ, ಸಿಪ್ಪೆ ಎಲ್ಲ ಎಷ್ಟು ಈಸಿಯಾಗಿ ಬರುತ್ತೆ, ಹೀಗೆ ಕೈಯಲ್ಲೇ ತೆಗಿಬೋದು. ಹೀಗೆ ಒಂದ್ಸಲಿ ಕೆಂಚಿಕೊಪ್ಪ ಅಂತ ಒಂದು ಹಳ್ಳಿ, ನಮ್ಮ ಫ್ರೆಂಡ್ ಒಬ್ಬರು ತಾಯಿ ಮನೆ ತವ್ರ ಮನೆ ಅದು, ಅವರು ತುಂಬ ಇದು ಬೆಳೆಯೋರು. ಇಲ್ಲಿಗೆ ಎಷ್ಟಂತ ತರ್ತಾರೆ, ಹೊರಗಡೆಯಿಂದ ತರೋಷ್ಟೊತ್ತಿಗೆ ಒಡೆದೋಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ. ಎಲ್ಲ ನಮ್ಮನ್ನೇ ಇನ್ವೈಟ್ ಮಾಡಿದರು. ನಾವು ಒಂದು 4 ಜನ ಫ್ರೆಂಡ್ಸು 1 kg ಬೆಲ್ಲ ತೊಗೊಂಡು ಹೋಗ್ಬಿಟ್ಟಿದ್ವಿ ಅಲ್ಲಿಗೆ ನಾವು. ಅವರು ಹೊಲಕ್ಕೆ ತಗೊಂಡೋಗಿ ಬೇಕಾದಷ್ಟು ಬಿಡಿಸಿ ಬಿಡಿಸಿ ಸಾಕು ಅನ್ನೋಷ್ಟು ತಿಂದಿದ್ವಿ. ಅದೇ ಅವಾಗಿಂದ ಈ ರುಚಿ ಇದು ಎಲ್ಲಿ ಸಿಕ್ಕಿದ್ರೂ ನಾವು ಹೇಗಾದರೂ ಮಾಡಿ ತರಿಸ್ಕೊಂಡ್ಬಿಡ್ತೀವಿ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಕೆಕ್ಕರಿಕೆ ಹಣ್ಣು ಎಷ್ಟು ರುಚಿಯಾಗಿರುತ್ತೆ ಮತ್ತು ಇದು ಆರೋಗ್ಯಕ್ಕೆ ಒಳ್ಳೆಯದು ಹಾಗೆ ಹೇಗೆ ಅಂತಲ್ಲ, ತುಂಬ ರುಚಿಯಾದ ಹಣ್ಣು ಇದು. ಸೀಸನಲ್ಲು, ವರ್ಷ ಇಡೀ ಇರಲ್ಲ ಇದು. ಹಾಗಾಗಿ ಒಂದು ಈಗೇನು ಜೂನು ಅಲ್ಲ, ಈಗ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತನಕ ಇರುತ್ತೆ ಅದು, ಆಮೇಲೆ ಇರಲ್ಲ. ವರ್ಷದಲ್ಲಿ ಒಂದು 2 ತಿಂಗಳು 3 ತಿಂಗಳು ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ನೋಡಿ ಈ ಥರ ಇರುತ್ತಿದ್ದು, ತುಂಬ ಚೆನ್ನಾಗಿರುತ್ತೆ. ಹೀಗೆ ಬೆಲ್ಲ ಕದ್ಕೊಂಡು ನಾವು ಒಂದು ಸ್ವಲ್ಪ ಬೆಲ್ಲಕ್ಕೂ ಹಾಕ್ಕೊಬೋದು, ಸಕ್ಕರೆಗೂ ಹಾಕ್ಕೊಂಡು ತಿಂದರೆ ಬಹಳ ರುಚಿ ಇದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.